Brand is brand, choice is brand.
Original choice.
Thank you.
Hello hello.
ಗಪ್ಪಾಕೇನು ಮಾತಾಡಕ್ಕಿದಾಳತ್ತ. ಹಾ, ಶಾರ್ಟ್ ಆಡಾಡ್ರಿ, ಶಾರ್ಟ್ ಆಡ್ರಿ ಈಗ.
ಹಾ.
ಅದೇ ಒರಿಜಿನಲ್ ಚಾಯ್ಸ್ ಅಂತ ಅಂದ್ರಲ್ಲ,
Cut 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 cut. ಹಾ,
ಅದು ಒರಿಜಿನಲ್ ಚಾಯ್ಸ್ ಅಂತ ಅಂದೆಲ್ಲ, ಅದು ಯಾಕೆ ಕುಡಿತೀರ ಅಂತ ನಂದು ಕ್ವಶನ್. ಅದರಿಂದ ಏನ್ ಲಾಭ ಐತಿ ನಮ್ಮ ಹುಡುಗರು ಇವತ್ತ ಹೇಳಬೇಕು.
ಲಾಭ ಏನೈತಿ ಗೊತ್ತೈತೇನ?
ಅವಿ
ಲಾಭ ಏನೈತಿ ನಾ ಹೇಳೇನ?
ಹಾ
ತಮ್ ಚಟಕ್ ಕುಡಿತಾವ್, ತಮ್ ಚಟಕ್ ಕುಡಿತಾವ್, ನಮ್ಮ ಹೆಸರಾಗ್ತಾವ್.
ಹುಡುಗಿಯರು ಪ್ರೀತಿ ಮಾಡ್ತಾರ್ರಿ. ಏ ಹುಡುಗಿಯರು ಪ್ರೀತಿ ಮಾಡ್ತಾರು, ಮರಿಲ್ದಂಗ ಹುಚ್ಚುನು ಮಾಡ್ತಾರು.
ಹಾ, ಏ ನೀವು
ಹಾಳಾಗಿ ಹೋಗ್ರತೆ ಬಿಟ್ಟು ಹೋಕಾರು. ಇವ್ರ ನೆನಪು ಮರ್ಯಾಕ ಏನ್ ಮಾಡ್ಬೇಕು ನಾವು?
ಹಾ.
ನನ್ನ ಜೋಡಿ ನೀನು ಕೂಡಿ ಆಡಿದ ನಾ ಹೆಂಗರೆ ಮರಿಬೇಕ, ಕೂಡಿ ಕುಡಿಯುವುದಕ್ಕ ನನಗೂ ಇಂಥ ಗೆಳೆಯರು ಇರಬೇಕ, ಇಂಥ ಗೆಳೆಯರನ್ನ ಪಡೆಯಕ ನಾವು ಪುಣ್ಯ ಮಾಡಿರಬೇಕ. ಗೆಳೆಯರು ಏನ್ ಮಾಡ್ತಾರೋ, ನಮ್ಮ ಜೋಡಿ ಕೂಡಿ ಕುಡುದ ನಿಮ್ಮ ನೆನಪು ಮರೆಸ್ತಾರೋ.
ಗೆಳೆಯರ್ ಅದೆಲ್ಲ ಸುಳ್ಳು. ಗೆಳೆಯರ್ ಅಂತ ಬೈಕ್ ಇಸ್ಕೊಂಡು ನಾನು ಬೈಕ್ ಐತೆ ಅನ್ನೋದು, ಕಾರ್ ಐತೆ ಅನ್ನೋದು ಸುಳ್ಳು ಹೇಳಿ ಲವ್ ಮಾಡೋದು, ಮನೆಗ್ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಏನೂ ಇರಲ್ಲ.
ಏನಾತವಿ ಇನ್ನೊಮ್ಮೆ ಹೇಳು.
ಹಾ, ಗೆಳೆಯರಂತೆ ಕಾರ್ ಇಸ್ಕೊಳ್ಳೋದು, ಬೈಕ್ ಇಸ್ಕೊಳ್ಳೋದು, ಅವ್ರ ಕೊಳ್ಳನ್ ಚೇಂಜ್ ತಮ್
ಅದನ್ನೇನ್ ತಂದ ನಿಮ್ಮ ಅಪ್ಪಂದ ಏನ್ ಇಸ್ಕೊಂಡ್ ಬಂದಿರಂಗಿಲ್ಲ ನಾವು. ಏನ್ ತಂದ್ರ ನಮ್ ದೋಸ್ತರು ತಂದಿರ್ತೀವಿ ನಾವು, ಹೌದಿಲ್ರಿ?
ನಮಗ್
ಬರ್ಲಿ ಜೋರು ಚಪ್ಪಾಳೆ.
ನನಗ ಆ ಕೆಲಸ ಐತಿ, ನನಗೆ ಇಷ್ಟು ಪೇಮೆಂಟ್ ಐತಿ, ಸುಳ್ತನ ಹೇಳೋದು, ನಮ್ಮನ್ನ ಮಳ್ಳು ಬೀಳಿಸ್ಕೊಳ್ಳೋದು.
ವೀರು ಕಡ್ಬಾ.
ಅಲ್ಲಿ ಹೋಗಿ ನೋಡಿದ್ರೆ ಬರ್ಗೆಟ್ ಏನೂ ಇರೋದಿಲ್ಲ. ಕಿಸ್ಬ ಲವ್ ಬೇರೆ ಯಾರಿಗೆ?
ನೀವು ಲವ್ ಮಾಡದ್ನಾಗ ನಿನ್ನ ಮದುವೆ ಹಾಕುನು, ನಿನ್ನ ಬಿಟ್ರೆ ಬೇರೆ ಪ್ರಪಂಚ ಇರೋದಿಲ್ಲ. ನೀವು ಸುಳ್ಳು ಹೇಳಂಗಿಲ್ಲನ?
ಹೌದ್, ಹಂಗ ನಮ್ ನೀ ಹಂಗ ನಂಬ್ತಿರ್ಲ, ನೀ ಹಂಗ
ದಂಡಿಗೆ ಬಂದ ಮ್ಯಾಲ ನಮ್ಮ ಅಪ್ಪ ಕೊಟ್ಟಲ್ಲೇ ಮದುವೆ ಹಾಕುನು, ನಮ್ಮ ಅವ್ವ ಕೊಟ್ಟಲ್ಲೇ ಮದುವೆ ಹಾಕುನು ಯಾಕನ್ನೋದು? ನೀವು ಸುಳ್ಳು ಹೇಳ್ತೀವಿ, ನಾವು ಸುಳ್ಳು ಹೇಳ್ತೀವಿ, ಹೌದಿಲ್ರಿ?
ನೀವು ನಂಬ್ಸುಲ್ಲ.
ಕರೆಕ್ಟ್ ಆಗಿ ಮಾತಾಡತ್ತೀನಿಲ್ಲ?
ಓಯ್ ತಡಿ ತಡಿ, ಬೇಡ, ನಾವು ಮದುವೆ ಅಕ್ಕಿವಿ ಇಲ್ಲ ಅನ್ನಲ್ಲ. ನೀವು ಒಬ್ರಾರ ಹೊಲದ ಕೆಲಸ ಮಾಡೋದು ಕಲ್ತೀರ?
ಅವಿ ಇಲ್ಲೇನ್ ಎಲ್ಲಾರು ಕೂತಾರಲ್ಲ, ರೈತರ ಮಕ್ಕಳದಾರು, ರೈತರ ಅದಾರು.
ಒಬ್ರಾರ ರೈತರ ಕೆಲಸ ಮಾಡ್ತೀರಾ? ಮಕ್ಕ ನೋಡಿ ನಿಮ್ದು ಬಿಸ್ನೆಸ್
ಬಾಳ್ ಹಾರಾಡಿದ ಅಂದ್ರ ಬಾಂಕ್ ಹಾಕಿ ಮತ್ ನೀ. ಹಾ,
ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ದೊಡ್ಡ ದೊಡ್ಡ ಸಿಟಿ ಹೋಗ್ತೀರಿ, ಅಲ್ಲಿ ಚೈನಿ ಮಾಡ್ತೀರಿ. ಅಪ್ಪ ಗಳಿಸಿದ ರೊಕ್ಕದಾಗ ಚೈನಿ ಮಾಡಿ ಯಾವ್ದಾರ ಒಂದು ಹುಡುಗಿನ ಮಳ್ಳ ಮಾಡಿ.
ಇಲ್ಲಿ ಬಂದಿರ ಅವ್ರು ಯಾರು ಸಿಟಿಗೆ ಹೋದವ್ರಲ್ಲ, ರೈತಕ್ಕೆ ಕೆಲಸ ಮಾಡಿದವ್ರದಾರ, ನೆನಪಿಟ್ಟುಕೋ. ಹೌದಿಲ್ರಿ ಹುಡುಗರ?
ಹಾ,
ತಾವೇಲ್ ನೋಡಲ್ಲಿ ಅವಿ, ತಾವೇಲ್ ನೋಡಲ್ಲಿ ತಲೆ ಮೇಲೆ ತಾವಿಲ್ಲ. ರೈತರು ನಿಂದ್ರ ಒಂದ್ ತುತ್ತು ಅನ್ನ ತಿನ್ನತಿ, ನೆನಪಿಟ್ಟುಕೋ.
ಯಾರ ಅದಕ್ಕ ನಾವು ನಿರ್ಧಾರ ಮಾಡೀವಿ ಇತ್ತಿತ್ಲಾಗಿ, ನೀವು ರೈತರ ಸುದ್ದಿನ ಬೇಡ, ಅದಕ್ಕ ನೌಕರಿದವ್ರ ಮದುವೆ ಆಗಿ ಆರಾಮ್ ಇರ್ತೀವಿ, ಸುದ್ದಿನ ಬೇಡ.
ಹಾ, ರೈತರ ಅಲ್ಲ, ನೌಕರಿದವನ್ ಮದುವೆ ಆಗಿ ಏನ್ ಮಣ್ಣು ತಿನ್ನಕಿದೇನ? ಆ
ರೊಕ್ಕ ಕೊಡ್ತೀನಿ,
ಏ
ತಿನ್ನು ಅನ್ನ ಯಾರ್ದದ?
ರೊಕ್ಕ ಕೊಡ್ತೀವಿ, ತಿಂತೀವಿ.
ತಿನ್ನು ಅನ್ನ ಯಾರ್ದದು?
ಸ್ವಲ್ಪ ಯಾಕೋ ಕಮ್ಮಿ ಮಾಡೋ, ಡಬಲ್ ಡಬಲ್ ಆಗಿ ಕೇಳತೈತಿ, ಎರಡ್ ತರ ವಯಸ್ಸು ಕೇಳತ್ತ.
ಹಾ ಅವಿ
ಆ ಅಪ್ಪಿ ನೋಡಿಲ್ಲ, ನೀ ಏರ್ಸುದು ಇಳ್ಸುದು ಮಾಡ, ಗೊತ್ತಾಗ್ಲಿಕ್ಕರ ಸ್ಟೇಜಿಂದ ನಡಿ, ಕಲಿಸ್ತೀನಿ.
ಅಲ್ಲ.
ಜ್ವಾಕಿರಪ್ಪ.
ಹಾ, ಈಗ ಓಕೆ.
ಎಲ್ರಿ ಸತ್ತಿ ಕೈಯಾಗ ಸಿಕ್ಕ.
ಹಂಗ ಒಂದೇಕ್ ಬಂದಾಗ ಏನೂ ಗೊತ್ತಿಲ್ಲ ಅಂತೀರಿ, ಒಮ್ಮೆ ಹತ್ತಿ ಇಳದ ಮೇಲೆ ಗಾಡಿನ ಎಲ್ಲದು ಸ್ಪೀಡ ಓಡಿಸ್ತೀರಿ. ಓಯ್, ನೀ ಅಲ್ಲಿ ನೋಡು, ನಿನ್ನ ಬ್ರ್ಯಾಂಡ್ ಯಾವ್ದಪ್ಪ?
ಇರ್ಲಿ ಬಿಡು, ಏನೇ ಮಾತಾಡೋ ತಮಾಸ್ಗೋಸ್ಕರ ಮಾತ್ರ. ಬರ್ಲಿ ಜೋರದ ಚಪ್ಪಾಳೆ. ಆಕಿ ಯಾವ ಗಾಡಿದು ಮಾತಾಡ್ಲಿದ್ರು ನನಗೂ ಗೊತ್ತಾಗ್ಲಿಲ್ಲ. ಇರ್ಲಿ, ಯಾವ್ದೋ ಗಾಡಿದು ಮಾತಾಡ್ಲಿ.
ಬಾ. ಏ ಬಾ ಅಪ್ಪಿ, ಹಾಕ.
ಅವಿ, ಅಲ್ಲಿ ಡ್ಯಾನ್ಸರ್ ಇನ್ನೊಬ್ಬಕ್ಕೆ ಡ್ಯಾನ್ಸರ್ ಡ್ಯಾನ್ಸ್ ಬಿಟ್ಟಿಲ್ಲ, ಅದಕ್ಕಾಗಿ.
ಹೌದು, ಓಕೆ.
ಹಾ, ಈಗ.
ಓಕೆ, ಜುಗಲ್ಬಂದಿ ಡ್ಯಾನ್ಸರ್ ವೇದಿಕೆ ಮೇಲೆ ಕರೆಯೋನು ಮತ್ತೆ.
ಏ, ಮಾತಾಡ್ಸಕ್ ಕೊಡ್ತೀರಾ ಇಲ್ಲಿ ಇಬ್ರು ನೀವು? ಏನೇ ಹೇಳಕ್ ಹೋಗ್ತೀರಿ?
ಹಾ, ನಮ್ಮ ಲಕ್ಷ್ಮೀ ಬಿಜಾಪುರ ಅವರು ಏನೇ ಹೇಳ್ಬೇಕನ್ನತ್ತರು ಹೇಳ, ಪಟ್ನ ಹೇಳ. ಹಾ ಹಾ.
ಏ ಅವಿ, ಸ್ವಲ್ಪ ಅಲ್ಲ, ಜಾಸ್ತಿ ಹೇಳ, ಭಯ ಪಡಬೇಡ, ನಾ ದಿನ ಹಿಂದ, ಯಾರಿಗೂ ಹಂಚಬೇಡ. ಓಯ್,
ಅದೇ ನಾನು ಮ್ಯಾಟ್ರಿಕ್ ಬರಾತಿದ್ದೆ.
ಎಟ್ ಎಟ್ ತಿಂಡಿ ಅದಾವ. ಅಯ್ಯೋ, ಐ ಚಳ್ಯಾಗ ಚಳ್ಯಾಗ ಮುಚ್ಕೊಂಡ್ ಕುಂದ್ರಿ.
ಲಕ್ಷ್ಮಿ, ನಾಳೆ ವಿಡಿಯೋದಾಗ ಏನು ಬರ್ತಾ ಗೊತ್ತಿದೇನ? ನೀ ಬಾಯಿ ತೆಗೆದ್ರೆ ಬಾಯಿನ ಹೋಗಿನ ಬರ್ತೈತಿ.
ಹಾ, ಹೌದು.
ಕಾಲಾಗ ಚಾಲ ಹಾಕೊಂಡ್ ಹೆಂಗ ಬರ್ತಾವ ನೋಡು ರೋಡ್ ಮ್ಯಾಲ.
ಏ ಡ್ಯಾನ್ಸರ್ ಬಂದ್ರು, ಡ್ಯಾನ್ಸರ್ ಬಾಯಿ ಬಂದ್ಲು, ಕೂಗಡಿರಿ ಕೂಗ.